ಆರ್ ಎಸ್ಎಸ್ ಸಂಘಟನೆ ಕಾರ್ಯಕ್ರಮಗಳನ್ನು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ನಡೆಸಲು ನಿಷೇಧಿಸುವ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸುತ್ತೋಲೆ ಹೊರಡಿಸಿರುವುದನ್ನು ಸ್ವಾಗತಿಸುತ್ತೇನೆ. ಅದೊಂದು ಮೂಲಭೂತವಾದ ಸಂಘಟನೆ ಎಂದು ಸರ್ವೋದಯ ಕರ್ನಾಟಕ ಪಕ್ಷದ ಉಪಾಧ್ಯಕ್ಷ ಜೆ ಯಾದವ ರೆಡ್ಡಿ ಅವರು ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಆರ್ ಎಸ್ಎಸ್ ಸಂಘಟನೆ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿದೆ. ಮಾಧವ ಸದಾಶಿವ ಗೋಲ್ವಾಲ್ಕರ್ ಬರೆದುಕೊಂಡಂತೆ ನಮ್ಮ ಆರ್ ಎಸ್ಎಸ್ ಮನುಸ್ಮೃತಿಗೆ ಮನ್ನಣೆ ನೀಡುತ್ತಿವೆ ಎಂದರು.
ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲೆಲ್ಲಿ ಶಾಲಾ ಕಾಲೇಜುಗಳಿದ್ದಾವೆ, ಎಲ್ಲೆಲ್ಲಿ ಸಾರ್ವಜನಿಕ ಶಾಲಾ ಕಾಲೇಜುಗಳಿದ್ದಾವೆ, ವಿಶೇಷವಾಗಿ ಏನು ಇವತ್ತು ಸಾರ್ವಜನಿಕ ಸ್ಥಳದಲ್ಲಿ ಆರ್ ಎಸ್ ಎಸ್ ಅಂತಕ್ಕಂಥ ಸಂಘಟನೆ ಬಂದು ಅಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಇಲ್ಲ ಅನ್ನೋಂಥ ಒಂದನ್ನು ಆದೇಶ ಹೊರಡಿಸ್ಬೇಕಂತ ಮುಖ್ಯಮಂತ್ರಿಗೆ ಏನು ಪತ್ರ ಬರೆದಿದ್ರು, ಅದು ಖಂಡಿತ ಸ್ವಾಗತಾರ್ಹ ಮತ್ತು ಸಮರ್ಥನೀಯ ಕೂಡ ಅದು. ಯಾಕೆಂದ್ರೆ ಎಲ್ಲ ಶಾಲಾ ಕಾಲೇಜುಗಳು ಎಲ್ಲ ಸಾರ್ವಜನಿಕರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಥಳಗಳು. ಅಲ್ಲಿ ಯಾವುದೇ ಜಾತಿ, ಧರ್ಮ, ಲಿಂಗ ಅಂತ ರೀತಿಯ ಇವಿರಲ್ಲ. ಎಲ್ಲರಿಗೂ ಒಂದ್ ಕಡೆ ಸೇರೋಂಥ ಕ್ಷೇತ್ರಗಳಲ್ಲಿ ಯಾವುದೇ ಸಂದರ್ಭದಲ್ಲಿ ಒಂದು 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 ಧರ್ಮಕ್ಕೆ ಸಂಬಂಧಪಟ್ಟಂತ ಒಂದು ಸಂಘಟನೆಯವರು ಅಲ್ಲಿ ಬಂದು ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ಅಕಸ್ಮಾತ್ ಮುಸ್ಲಿಮರು ಕೇಳಿದ್ರು ಕೊಡಬಾರ್ದು, ಕ್ರಿಶ್ಚಿಯನ್ರು ಕೇಳಿದ್ರು ಕೊಡಬಾರ್ದು, ಅಥವಾ ಹಿಂದೂಗಳು ಕೇಳಿದ್ರು ಕೊಡಬಾರ್ದು. ಯಾಕಂದ್ರೆ ಅದು ಎಲ್ಲರ ಸ್ಥಳ, ಎಲ್ಲರೂ ಸೇರಿ ಪಾಠ ಮಾಡಿ ಪಾಠ ಮಾಡುವಂಥ ಸ್ಥಳ. ಮತ್ತೆ ಮಕ್ಕಳಿಗೆ ಆ ವಯಸ್ಸಿನಲ್ಲಿ ವಿಷಪೂರಿತವಾಗಿರ್ತಕ್ಕಂಥ ಭಾವನೆಯನ್ನು ಬಿತ್ತೋದಕ್ಕೆ ಅವಕಾಶ ಕೊಡಬಾರ್ದು. ಈಗ ಈಗ ಆಗ್ತಿರೋದು ಅದೇ ಕೆಲಸ. ಏನಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ನನಗೆ ನಮಗೆ ನಂಬ್ತಿರಲ್ವ ಕೆಲವರೆಲ್ಲ ಚಿಕ್ಕ ಮಕ್ಕಳು ಕೇಳ್ತಾರೆ, ನಾವು ಹಿಂದೂಗಳಂತೆ, ಅವರು ಮುಸಲ್ಮಾನರಂತೆ, ಅವರು ಕ್ರಿಶ್ಚಿಯನ್ರಂತೆ. ಅವ್ರಿಗೆ ನಮಗೆ ಮುಂದಿನ ಬೆಳಿಗ್ಗೆ ಮೇಷ್ಟ್ರು ಬಂದು ಗೀತಾ ಸಾರ ಅಂತ ಪುಸ್ತಕ ಕೊಟ್ಟರು, ಮುಸಲ್ಮಾನ್ಗೆ ಯಾಕೆ ಕೊಡ್ಲಿಲ್ಲ ಅಂತ ನನಗೆ ನೇರವಾಗಿ ನನ್ನ ಮೊಮ್ಮಗಳ ಪ್ರಶ್ನೆ ಕೇಳಿದ್ಲು. ಅಂದ್ರೆ ಚಿಕ್ಕ ಚಿಕ್ಕ ವಯಸ್ಸಿಗೆ ಮಕ್ಕಳ ಮನಸ್ಸಿನಲ್ಲಿ ಕೆಟ್ಟ ಪರಿಣಾಮ ಬೀರುವಂತಹ ಧಾರ್ಮಿಕವಾಗಿರ್ತಕ್ಕಂಥ ಒಂದು ಹುಸಿ ಭಾವನೆಯನ್ನು ತುಂಬಾರ್ದು. ಮಕ್ಕಳು ವಿಶಾಲ ಕುವೆಂಪು ಅವರು ಹೇಳಿದ ಪ್ರಕಾರ ವಿಶ್ವ ಮಾನವರಾಗಿ ಬೆಳೆಯೋದಕ್ಕೆ ಬೇಕಾಗಿರ್ತಕ್ಕಂಥ ಶೈಕ್ಷಣಿಕ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಹೊರತು ಇನ್ನು ಯಾವ ಸಂದರ್ಭದಲ್ಲೂ ಕೂಡ ಧರ್ಮದ ಲೇಪವನ್ನು ಮಕ್ಕಳ ಹತ್ರ ಹಚ್ಚಬಾರ್ದು ಮತ್ತು ಮಕ್ಕಳಿಗೆ ಆ ಭಾವನೆ ಬರ ನೋಡ್ಕೋಬಾರ್ದು. ವಿಶಾಲವಾದ ಮನಸ್ಸು, ಈ ಇಡೀ ಜಗತ್ತನ್ನ ಪ್ರೀತಿಸುವಂತ, ಇಡೀ ಜಗತ್ತಿನ ವಸುದೈವ ಕುಟುಂಬ ಅಂತ ಒಂದು ಶಬ್ದ ಇದೆ, ಇಡೀ ಜಗತ್ತಿನ ಕುಟುಂಬ ಅಂತ, ಆ ರೀತಿಯ ಮನಸ್ಥಿತಿಯನ್ನು ರೂಪುಗೊಳ್ಳುವಂಥದ್ದು ಶೈಕ್ಷಣಿಕ ಕೇಂದ್ರ. ಆ ಕೇಂದ್ರಗಳು ಆಗಿರೋ ಕಾರಣಕ್ಕೋಸ್ಕರ ಈ ರೀತಿ ಮಾಡಿರ್ತಕ್ಕಂಥದ್ದು ಸರಿಯಾದ ರೀತಿ ಕ್ರಮ. ಅದು ಸರ್ಕಾರಕ್ಕೆ ನಾವು ಈ ವಿಚಾರದಲ್ಲಿ ಅಪ್ರಿಷಿಯೇಟ್ ಮಾಡ್ತೀವಿ.
ಈ ಸುದ್ದಿಗೋಷ್ಠಿಯಲ್ಲಿ ವಕೀಲ ಆರ್ ಓಬ್ಳೇಶ್, ಮಲೆಮಾಚಿಕೆರೆ ಸತೀಶ್, ತಿಪ್ಪೇಸ್ವಾಮಿ, ಅನಂತರಾಜ್ ಸೇರಿದಂತೆ ಇತರರಿದ್ದರು.